ಬೆಳಗ್ಗೆ ಇಷ್ಟೊತ್ತಾರು ನನ್ನ ಮಾಯಿ ಇನ್ನೂ ಏಳಲಿಲ್ಲ. ಇವ್ರಿಗೆ ಹಂಗಾರೆ ಬೆಳಗ್ಗೆ ಆದ್ ಇನ್ನೂ ಗೊತ್ತಾಯಿಲಿ ಅಂತ. ಇವ್ರಿಗೆ ಬೆಳಗಾಪತಿ, ನಂಗೆ ಇಲ್ಲಿ ಸಾಯಂಕಾಲ ಆತು. ಮಾಯಾ, ಓ ಮಾಯಾ. ಇಲ್ಲಪ್ಪ, ನನ್ನ ಮಾಯಿ ಕಿಮಿಗೆ ಅಂತಿಲ್ಲ. ಇನ್ ಹತ್ರ ಹೋಯೆ ಕೂಗಕ್. ಇದು ಆಪದಲ್ಲ ಹಾಪದಲ್ಲ, ಹಾಂಗಿದ್ ಕತಿ ಆಯ್ತು ನಂದು. ಮಾಯಾ, ಓ ಮಾಯಾ. ನನ್ನ ಸೊಸೆ ಶ್ಯಾಮಲಂಗಿನ ಶುರು ಆಯ್ತು, ಬೆಳಗಾಯ್ತಕಂತ. ಓ ಮಾಯಾ ಅಂತ ಹೇಳ್ತೆ ಬಂತ ಹೆಂಗ್ ಕೂಕ ತಿಂಬುಕ್ಕೂ ಬಿಡುದಿಲ್ಲ. ಇನ್ನು ಒಂದ್ ಬಾಯಿ ತಿಂತನಷ್ಟೇ, ಅಷ್ಟ್ರೊಳಗೆ ಬಂದು ಆಯ್ತು ಹೆಂಗ್. ಅಲ್ಲ ಮಾಯ, ನೀವು ಇಲ್ಲಿದ್ರಿಯಾ? ನಾನು ಆಚೆ ಮನಿ ಈಚೆ ಮನಿ ಎಲ್ಲ ಒಂದ್ ರೌಂಡ್ ಹಾಯ್ಕ ಬಂದಿ, ಎಲ್ಲೂ ನಿಮ್ಮ ಪತ್ತಿಯೇ ಇಲ್ಲಪ್ಪ. ಇನ್ನು ಎದ್ದಿರಿ ಇಲ್ಲ ಯಾಕಂತಿ ನಾನು. ಬೆಳಗ್ಗೆ ಇಷ್ಟೊತ್ತಾಯ್ತಲ್ಲ. ನಾನ್ ಎದ್ದ ಚಿಕನ್ ತಂದೂರಿ ಮಾಡ್ಕ ತಿಂಬುಕ್ ಶುರು ಆಯ್ತು. ನೀನ್ ಈಗ ಮಂಡಿ ಕೊಡ್ಕ ಬಂದಿಯ ಹೆಣ, ಹಂಗಾರೆ ಎದ್ದಿರಿ ಇಲ್ಲ ಕಾಂಬಕ್ಕೆ. ಅಲ್ಲ, ನೀವೆಂತಕ್ ಬೆಳಗ್ಗೆ ಚಿಕನ್ ತಿಂತಿದ್ರಿ? ನಿನ್ನೆ ತಂದಿಟ್ಟಿ ತಾಗಂಡ, ನೀನಂತೂ ಮಾಡಕ್ ಹೋಯಿಲ್ಲ. ಅದಕ್ಕೆ ನಾನೇ ಮಾಡ್ದಿ ಬೆಳಗ್ಗೆ. ನಂಗೆ ರಾತ್ರಿ ನಿದ್ರೆ ಬರಲ್ಲ ಇದು ಮಾಡೋಲ್ಲ ರೀ. ಅದ್ ನಾತೆ ಫ್ರಿಜ್ ಒಳಗೆ ಇಟ್ಟದಲ್ದ ಮಾಯ, ಫ್ರಿಜ್ ಒಳಗೆ ಇಟ್ರ ಮೇಲೆ ಹಾಳಾಗ್ತದೆ. ನೀವು ಒಬ್ರು ಮಾರ್ರೆ, ಮಧ್ಯಾಹ್ನಕ್ಕೆ ಲೈಕ್ ಮಾಡಿ ಮಾಡ್ಲಕ್ಕಿದ್ದೀತಲ್ಲ ಸಾರೋ ಎಂತಾರು. ನೀ ಸ್ವಲ್ಪ ಸುಮ್ಮನೆ ಐಕೊಂಬರತಿ. ಆ ಚಿಕನ್ ಸಾರು ಮಾಡ್ರೆ ಕೋಳಿ ರೊಟ್ಟಿ ಬೇಕಾತ್. ಕೋಳಿ ರೊಟ್ಟಿಗೋಸ್ಕರ ನಿನ್ ಮಾವನು ನಿನ್ ಗಂಡನ್ ಮತ್ತೆ ಓಡ್ಸುದ ನಾ ಬೆಳಗ್ ಬೆಳಗ್ಗೆ. ಅದಕ್ಕೆ ಬ್ಯಾಡ ಅಂತ ಸುಮ್ಮನೆ ಐಕಂಡಿ. ಬೆಳಗ್ಗೆ ಓಡ್ಸಾರು ಓಡುರಾ ಅವರಿಬ್ರೆ. ಅದು ಹೌದು ಮಾಯ ಬಿಡಿ. ಮಧ್ಯಾಹ್ನ ಇದೆಯಾ ಉಂಬುಕೆ? ಹಾ, ಮಧ್ಯಾಹ್ನ ಇದೆ, ಗಂಜಿ ಮಾಡಕ. ಗಂಜಿಗ್ ಲೈಕತ್ ಸಾರೆಂತ ಮಾಡಕ್ ಬೇಡ, ಸಾಯಂಕಾಲ ಅಂತ ಅನ್ಕಾಂಬ. ನೀವೆಂತ ತಿಂಡಿ ಗಿಂಡಿ ತಿಂತಿಲ್ಲ ಈಗ, ಖಾಲಿ ಇದ್ ತಿನ್ಕಂಡೆ ಐಕಂತ್ರಿ ಅಂತ. ನಾನು ನಿನ್ನೆ ಇಡ್ಲಿ ಕಡ್ದಿಟ್ಟಿದ್ಯಲ್ಲ, ಇಡ್ಲಿ ಹೊಯ್ಯುದಾ? ಇದು ಟೇಸ್ಟ್ ಕಾಂಬಕ್ ಚೂರ್ ಹಿಡ್ಕಣದ್ದ. ನಾ ಇಡ್ಲಿ ಹೊಯ್ದಿಟ್ಟಿದೆ, ಒಂದ್ ಅಟ್ಟ ತೆಗ್ದು ಇನ್ನೊಂದ್ ಅಟ್ಟ ಹೊಯ್ಯಕ್ಕ ಹಂಗಾರೆ. ಓ ಹೌದಾ, ಅಡ್ಡಿಲ್ಲ ಹಂಗಾರೆ, ನಾ ಹಂಗೆ ಮಾಡ್ತೆ. ಅಲ್ಲ, ಈ ಹೆಂಗ್ಸು ಕೋಳಿ ಮೂಳಿ ಎಲ್ಲ ಇಲ್ಲೇ ಹಾಕಿ ಹೋದ, ನಳ್ಳಿಯು ನೀರ್ ಬಿಟ್ಟಿಗೆ ಹೊಯ್ರಲ್ಲ ಹಂಗಾರೆ. ಹಂಗಾರೆ ಅಷ್ಟು ಅಕ್ಕದಿಲ್ಲ ನನ್ನ ಮಾಯಿಗೆ. ಬತ್ ಬತ್ತೆ ಸೋಂಬೇರಿಯಾಗಿ ಹೋಯ್, ಹೇಳುಕಿಲ್ಲ ಬಿಡುಕಿಲ್ಲ. ಹೇಳ್ರೆ ಅಪ್ಪ ಅಬ್ಬಿ ಹೊಡಿತ, ಹೇಳ್ದಿರ ಅಪ್ಪನಾಯ್ ತಿಂತ ಅಂತ ಕತಿ ಐತ್ ನನ್ನ ಪರಿಸ್ಥಿತಿ. ಎಂತ ಮಾಡುಕಿಲ್ಲ, ನಾ ಪಡ್ಕ ಬಂದೇ ಅಷ್ಟು, ಯಾರಿಗೆ ಅಂತ ಹೇಳು. ಇದನ್ನೆಲ್ಲ ತೆಗ್ದು ಹಿಂಗೆ ಜಪ್ಪಿ ಹಾಕೊಂಬಾಗಿತ್ತು. ಎಂತ ಮಾಡುದು, ಇಷ್ಟಪ್ಪ ಬೇಸಿನೊಳಗೆ ಇಷ್ಟಪ್ಪ ಪಾತ್ರೆ ಮಾಡಿಕೆ ಹೋಯಿರಲ್ಲ, ಇವ್ರು ಮಾಡೋದೇ ಬ್ಯಾಡಿ ಇತ್ತು ಅಡ್ಗಿ. ನಾ ಎಂತ ಕಂಡು ಮಾಡ್ಕಂತಿದ್ದಿ. ಅಲ್ಲ, ಇಡ್ಲಿ ತೆಗ್ದು ಈ ಸಣ್ಣ ಕುಕ್ಕರಿಗೆ ಹೋಯ್ತದ, ಇದೀಗ ಉಕ್ಕಿ ಹರ್ಗ್ ಬತ್ ಬಂದ್ವು ಎಲ್ಲ. ನನ್ನ ಮಾಯಿಗೆ ಅಷ್ಟು ಗೊತ್ತಾತಿಲ್ಲ ಹಂಗಾರೆ. ಒಂದೊಂದ್ಸಲ ಅನ್ಸುದ ಇವ್ರು ಎಂತ ಕೆಲಸವೇ ಮಾಡುದು ಬೇಡ ಅನ್ಕಂಡು. ಹಂಗನ್ ಬಾಯ್ ಬಿಟ್ಟು ಹೇಳುಕತ್ತ ಮಾಯಲ್ದೆ ಎಷ್ಟಾರು ಅನ್ಸರ್ಸ್ಕ ಹೋಯ್ಕ್. ಯಾರು ಬೆಳಗ್ ಬೆಳಗ್ಗೆ ತಂದೂರಿ ಚಿಕನ್ ಮಾಡ್ಕ ತಿಂತ್ರ ನನ್ನ ಮೈ ಮೊರ್ಲಿಗಿರ್ಲಿ ಹಿಡ್ದಿತ್ತಾ ಎಂತ, ಅಷ್ಟು ಗೊತ್ತಾತಿಲ್ಲ ಅವರಿಗೆ. ಬೆಳಗ್ ಬೆಳಗ್ಗೆ ಯಾರು ಅದು ಮಾಡ್ತಾರ?
ಎಂತದಪ್ಪ, ನನ್ನ ಮೈ ನಂಗಂತೂ ಅರ್ಥ ಮಾಡ್ಕೊಂಕತಿಲ್ಲ. ಒಂದೊಂದ್ ದಿವಸ ಸರಿ ಇರ್ತ, ಒಂದೊಂದ್ ದಿವಸ 10 ಮೊರ್ಲು ಹಿಡ್ದರ್ ಕಣಂಗ್ ಮಾಡ್ತಾರಪ್ಪ. ನಾ ಪಟ ಪಟ ಈ ಪಾತ್ರೆ ಎಲ್ಲ ತಿಕ್ಕಿ ಹಾಕ್ತಿ. ಎಂತಕ್ಕೋ ಮಧ್ಯಾಹ್ನ ಒಂದು ಸಾರು ಮಾಡೋದು ಉಳಿತಲ್ಲ, ಅದೇ ಖುಷಿ. ಅಲ್ಲ, ನಿಮ್ಮ ನಿಮ್ಮ ಐದಿಗಳು ಹಿಂಗೆ ಮಾಡ್ತಾರ? ಬೆಳಗ್ಗೆ ತಂದು ಎಲ್ಲ ಮಾಡ್ತಾರ? ನಮ್ಮ ನಿಮ್ಮ ಆಯಿ ಮಾಡಿರ್ ಕಾಣಿ ಇವತ್ತು. ಕಾಣಿ, ನಿಮ್ಮ ಆಯಿ ಎಲ್ಲರೂ ಮಾಡದಿದ್ರೆ ಹೇಳಿ ಕಾಂಬ ನಮಗೂ. ನಮ್ದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಕ್ಕ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕಣಿ ಅಲ್ಲ ಅಕ್ಕ.